ಹಾಯ್ ಫ್ರೆಂಡ್ಸ್, Raita Bandu Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಯಲುಸೀಮೆಯಲ್ಲಿ ಅಡಿಕೆ ಕೃಷಿ ಯಾರೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ ಬಯಲುಸೀಮೆಯಲ್ಲಿ ಅಡಿಕೆ ಕೃಷಿಯನ್ನು ಮಾಡ್ಬೋದಾ, ಮಾಡಿದರೆ ಯಾವ ರೀತಿ ಮಾಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಯಲುಸೀಮೆಯಲ್ಲೂ ಸಹ ಅಡಿಕೆ ಕೃಷಿಯನ್ನು ಮಾಡಿರೋದು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು 4 ವರ್ಷದ ಅಡಿಕೆ ತೋಟ ಆಗಿರುತ್ತೆ. ಈಗ ಇದು ಬಯಲುಸೀಮೆಯ ಹಗರಿಬೊಮ್ಮನಹಳ್ಳಿ ತಾಲೂಕು ಕೊಂಡೇನಹಳ್ಳಿಯಲ್ಲಿ ಮಾಡಿರುವಂಥದ್ದು. ನೋಡ್ತಾ ಇರ್ಬೋದು ನೀವು, ನಾನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಇದು 4 ವರ್ಷದ ಅಡಿಕೆ ತೋಟ. ಬಯಲು ಸೀಮೆಯಲ್ಲೂ ಸಹ ಅಡಿಕೆ ಕೃಷಿಯನ್ನು ಮಾಡಿ ಆದಾಯವನ್ನು ಪಡ್ಕೊಳ್ಬಹುದು. ಆದರೆ ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದಾಗ ಯಾವುದೇ ರೀತಿ ತೊಂದರೆ ಇಲ್ಲದೆ ನೀವು ಸಹ ಅಡಿಕೆ ಕೃಷಿಯನ್ನು ಮಾಡಿ ಆದಾಯವನ್ನು ಪಡಿಬಹುದಾಗಿರುತ್ತೆ. ಈ ಅಡಿಕೆ ಕೃಷಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅಂದರೆ ಅಗೆ ಎಲ್ಲಿ ಸಿಗುತ್ತೆ, ಅಗೆ ಯಾವ ರೀತಿ ತರಬೇಕು, ಯಾವ ರೀತಿ ನಾಟಿ ಮಾಡಬೇಕು, ಏನೆಲ್ಲ ಪೋಷಕಾಂಶಗಳನ್ನು ಕೊಡಬೇಕು, ಹಲವಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ನನ್ನ ಚಾನಲಲ್ಲಿರುತ್ತೆ, ಹೋಗಿ ಸರ್ಚ್ ಮಾಡಿ ನೀವು ಅಲ್ಲಿನ ವಿಡಿಯೋಗಳನ್ನು ನೋಡಿ. ನೀವೇನಾರ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಾಯಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು 4 ವರ್ಷದ ಅಡಿಕೆ ಗಿಡಗಳು ಯಾವ ರೀತಿ ಬಯಲು ಸೀಮೆಯಲ್ಲೂ ಸಹ ಬರುತ್ತೆ ಅನ್ನೋದನ್ನು ಈಗ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಅಗೆಯನ್ನು ತರುವಾಗ ನೀವು ಮುಂಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ನೀವು ಚೆನ್ನಾಗಿರುವ ಅಗೆಗಳನ್ನು ತಗೊಂಡು ಬಂದರೆ ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಗಿಡದ ಬೆಳವಣಿಗೆ ಸರಿಯಾಗಲ್ಲ. ಇದಕ್ಕೆ ಅಗೆಯನ್ನು ನಾವು ಯಾವ ರೀತಿ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡಿ ಅವಾಗ ಗೊತ್ತಾಗುತ್ತೆ. ಈ ರೀತಿ ಉತ್ತಮವಾದ ಅಗೆಗಳನ್ನು ತಗೊಂಡು ಬಂದರೆ ಬೆಳವಣಿಗೆ ಸಹ ಚೆನ್ನಾಗಾಗುತ್ತೆ. ಈಗ ನಾನು ತೋರಿಸ್ತಾ ಇರೋದು ಇದು ಈ ಕಡೆಗೆ 2 ಎಕರೆ 4 ವರ್ಷದ್ದು. ಇನ್ನೂ ಒಂದು ಆ ಕಡೆ ಪ್ಲಾಟ್ ಇದೆ, ಅದು 5 ವರ್ಷದ ಅಡಿಕೆ ಕೃಷಿ. ಅದರಲ್ಲಾಗಲೇ ಕೆಲವೊಂದು ಒಂಬಳೆಗಳು ಹೊಡಿತಾ ಇದೆ, ಅದನ್ನು ನಾನು ಆಮೇಲೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಈಗ ನೀವು ನೋಡ್ತಾ ಇರ್ಬೋದು, ಇದು 4 ವರ್ಷದ್ದು. ನಾವು ಬಯಲು ಪ್ರದೇಶದಲ್ಲಿ ಈ ಬಿಸಿಲು ಅತಿ ಹೆಚ್ಚಾಗಿ ಬೀಳೋದ್ರಿಂದ ಅದರಿಂದ ತೊಂದರೆ ಆಗುತ್ತಾ ಅಂತ ಎಷ್ಟೋ ಜನಕ್ಕೆ ಕ್ವಶನ್ ಇದೆ. ಅದು ನಾನೀಗ ಕ್ಲಿಯರ್ ಮಾಡ್ತೀನಿ. ಹೌದು, ಬೇಸಿಗೆಯಲ್ಲಿ ಬಿಸಿಲು ಹೆಚ್ಚಿಗೆ ಬೀಳೋದ್ರಿಂದ ನೀವು ನೀರಿನ ನಿರ್ವಹಣೆ, ನೀರು ಕೊಡೋದೇನಿರುತ್ತೋ ಬೇಸಿಗೆಯಲ್ಲಿ ಕಂಟಿನ್ಯೂ ಆಗಿ ನೀವು ನೀರು ಕೊಡಬೇಕಿರುತ್ತೆ. ನಿರ್ವಹಣೆ ಏನಿರುತ್ತೋ ಅದನ್ನು ಸರಿಯಾಗಿ ಮಾಡಬೇಕು, ಆವಾಗ ನಿಮಗೆ ಯಾವುದೇ ರೀತಿಯ ತೊಂದರೆ ಬರೋಲ್ಲ. ಮತ್ತು ಇನ್ನೊಂದು, ಈ ಕಡೆಗೆ ಪಶ್ಚಿಮಕ್ಕೆ ಬೀಳುವಂಥ ಬಿಸಿಲು ಏನಿರುತ್ತೋ ಅದು ಭಾಳ ಎಫೆಕ್ಟ್ ಇರುತ್ತೆ. ನೀವು ಪಶ್ಚಿಮಕ್ಕೆ ಹಾಕಿರ್ತೀರಲ್ಲ ಬಾರ್ಡ್ರಲ್ಲಿ, ಈ ರೀತಿ ನೀವು ನೋಡಿ ಇಲ್ಲಿ ತೆಂಗಿನ ಮರನ ಹಾಕಿದ್ದಾರೆ. ಹೀಗೆ ಈ ರೀತಿ ದೊಡ್ಡ ದೊಡ್ಡ ಮರಗಳನ್ನು ನೀವು ಪಶ್ಚಿಮ ದಿಕ್ಕಿಗೆ ಏನು ಬಾರ್ಡ್ರ್ ಇರುತ್ತೋ ಆ ಬಾರ್ಡ್ರಲ್ಲಿ ಹಾಕೋದ್ರಿಂದ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ನಿಮಗೆ ಅಡಿಕೆ ಗಿಡಕ್ಕೆ ಬೀಳೋದಿಲ್ಲ. ಅಡಿಕೆ ಗಿಡಕ್ಕೆ ಬೀಳಲಿಲ್ಲ ಅಂದರೆ ಅದು ಯಾವುದೇ ರೀತಿಯ ರೋಗ ಬರೋಲ್ಲ, ಇಲ್ಲಾಂದರೆ ರೋಗ ಬರುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಪಶ್ಚಿಮಕ್ಕೆ ಏನಿರುತ್ತೋ ಆ ಭಾಗದಲ್ಲಿ ನೀವು ಈ ರೀತಿ ದೊಡ್ಡ ಮರಗಳು, ತೆಂಗಿನ ಮರ ಆಗಿರ್ಬೋದು ಅಥವಾ ಇನ್ಯಾವುದೋ ಮರಗಳನ್ನು ನೀವು ಈ ರೀತಿ ಸಾಲಲ್ಲಿ ಹಾಕಬೇಕಾಗುತ್ತೆ. ಅದರಿಂದ ಆದಾಯವನ್ನು ಪಡ್ಕೊಳ್ಬೋದಾಗಿರುತ್ತೆ. ನೀವು ನೋಡಿ, ಈಗ 3-4 ವರ್ಷಕ್ಕೆ ಕಾಯಿ ಬಿಡುವಂತಹ ತೆಂಗಿನ ಗಿಡಗಳು ಸಿಗ್ತವೆ. ಆ ಗಿಡಗಳನ್ನು ಹಾಕಿ ನೀವು ಹೆಚ್ಚಿನ ಆದಾಯವನ್ನು ಆ ತೆಂಗಿನ ಗಿಡದಿಂದಲೂ ಸಹ ಪಡಿಬಹುದಾಗಿರುತ್ತೆ. ಇದನ್ನು ಮಾಡೋದ್ರಿಂದ ಈ ರೀತಿ ಪಶ್ಚಿಮಕ್ಕೆ ಏನಿರುತ್ತೋ ಅಡಿಕೆ ಗಿಡ, ಅದಕ್ಕೆ ಸೂರ್ಯನ ಕಿರಣಗಳು ಬೀಳೋದಿಲ್ಲ. ಆಗ ಇಲ್ಲಿ ಯಾವುದೇ ರೀತಿ ಬಾಯಿ ಬಿಡೋದಿಲ್ಲ. ಇಲ್ಲಾಂದರೆ ಸೂರ್ಯನ ಕಿರಣ ಡೈರೆಕ್ಟಾಗಿ ಬಿತ್ತಂದರೆ ಅಲ್ಲಿ ಸೀಳುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಅಡಿಕೆ ಕೃಷಿಯನ್ನು ಮಾಡೋರು ಬಯಲು ಸೀಮೆಯಲ್ಲೂ ವರ್ಷ ಪೂರ್ತಿ ನಮಗೆ ನೀರಿರುತ್ತೆ, ಯಾವುದೇ ರೀತಿ ನೀರು ಹೋಗೋದಿಲ್ಲ ಅನ್ನೋರು ಅಡಿಕೆ ಕೃಷಿ ಮಾಡಿ. ಯಾಕೆಂದರೆ ಬೇಸಿಗೆ ಟೈಮಲ್ಲಿ ಏನಾದರೂ ನೀರು ಕೈ ಕೊಡ್ತು ಅಥವಾ ನೀರು ಬರಲಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಕಂಟಿನ್ಯೂ ನೀರು ಇರುತ್ತೆ, ನಮ್ಮದು ವರ್ಷ ಪೂರ್ತಿ ನೀರು ಇರುತ್ತೆ ಅನ್ನೋರು ಈ ಅಡಿಕೆ ಕೃಷಿಯನ್ನು ಬಯಲು ಪ್ರದೇಶದಲ್ಲಿ ಮಾಡಿ ಆದಾಯವನ್ನು ಪಡಿಬೋದಾಗಿರುತ್ತೆ. ಇಲ್ಲಿ ನಾನು ಬಡ್ಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ರೀತಿ ಉತ್ತಮವಾಗಿ ಬೆಳೆದಿದೆ ಅಂತ. ಈ ರೀತಿ ಗಿಡದ ಬೆಳವಣಿಗೆ ಬಯಲು ಸೀಮೆಯಲ್ಲೂ ಸಹ ಚೆನ್ನಾಗಾಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಕೆಲವೊಂದು ಗಿಡಗಳು ಫೇಲ್ ಆಗಿದೆ, ಅವಕ್ಕೆ ಮತ್ತೆ ನೀವು ಒಂದು 100-150 ಅಗೆಯನ್ನು ನೀವು ಸ್ಟಾಕ್ ಇಡಬೇಕಾಗುತ್ತೆ. ಅದು ಯಾವುದಾದ್ರೂ ಫೇಲ್ ಆಯಿತು ನೀವು ಹಚ್ಚಿದಾಗ ಅಂದಮೇಲೆ ಅದನ್ನು ನೀವು ಈ ರೀತಿ ರಿಪ್ಲೇಸ್ಮೆಂಟ್ ಮಾಡ್ಕೊತ ಇರಬೇಕು. ಕೆಲವೊಂದು ಗಿಡಗಳು ಹಚ್ಚಿದ ಮೇಲೆ ಫೇಲ್ ಆಗ್ತಾ ಇರ್ತವೆ, ಯಾಕೆಂದರೆ ಯಾವುದೋ ರೋಗ ಅಥವಾ ಏನಾಗಿ ಅಲ್ಲಿ ಕೆಲವೊಂದು ಗಿಡಗಳು ಹೋಗ್ತಾ ಇರ್ತವೆ. ಅವುಗಳನ್ನು ನೀವು ರಿಪ್ಲೇಸ್ ಮಾಡಿದಾಗ ಅಲ್ಲಿ ನಿಮಗೆ ಕವರ್ ಆಗುತ್ತೆ. ಈ ರೀತಿ ನಿಮಗೆ ಯಾವಾಗಲೂ ಒಂದು 100-150 ಅಗೆಗಳು ನಿಮ್ಮ ಹತ್ರ ಸ್ಟಾಕ್ ಇರಬೇಕು. ಇನ್ನೊಂದು ಮತ್ತು ಈ ಕಡೆಗೆ ಅಡಿಕೆ ಕೃಷಿ ಈಗ ಹೆಚ್ಚಾಗಿರೋದ್ರಿಂದ ಈ ರೀತಿ ನೀವು ಅಗೆಯನ್ನು ಇಟ್ಕೊಳ್ಳೋದ್ರಿಂದ ನೀವು ಸಹ ಅಗೆಯನ್ನು ಇನ್ನೊಬ್ಬರಿಗೆ ಬೇಕಾದ್ರೆ ನೀವು ಮಾರ್ಕೊಳ್ಬೋದು ಅಥವಾ ಅಡ್ಜಸ್ಟ್ಮೆಂಟಿಂಗ್ ಆಗಲಿ ಮಾಡ್ಕೊಳ್ಬೋದಾಗಿರುತ್ತೆ. ಈ ಭಾಗ ಏನಿದೆ ಇದಿಷ್ಟು 4 ವರ್ಷದ ಕೃಷಿ. ಈ ಕಡೆಗೆ ಏನು 2 ಎಕರೆ ಇದೆ ಇದು 5 ವರ್ಷದ ಕೃಷಿ. ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಈ ಕಡೆಗೆ ಕೆಲವೊಂದು ಭಾಗದಲ್ಲಿ ಒಂಬಳೆಗಳನ್ನು ಹೊಡೆದಿರೋದನ್ನು ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದಾಗಿರುತ್ತೆ ನೀವು. ಈ ರೀತಿ 5ನೇ ವರ್ಷದಿಂದ ಅಲ್ಲೊಂದಲ್ಲೊಂದು ಗಿಡಗಳಲ್ಲಿ ನಿಮಗೆ ಒಂಬಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. 6 ವರ್ಷ ಬೇಕು ಎಲ್ಲ ಗಿಡಗಳು ನಮಗೆ ಫಸಲು ಕೊಡಬೇಕು ಅಂದರೆ 6 ವರ್ಷ ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂಬಳೆ ಬಯಲುಸೀಮೆಯಲ್ಲೂ ಸಹ ಈಗಾಗಲೇ ಸ್ಟಾರ್ಟ್ ಆಗಿದೆ ಅಡಿಕೆ ಕೃಷಿ. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತು ಇದೇ ಥರ ನಿಮಗೆ ಕೃಷಿಗೆ ಸಂಬಂಧಪಟ್ಟ ವಿಡಿಯೋ ಬೇಕಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.